ಕಳಕಳಿಯಾಗಿದ್ರು ಅಮ್ಮ ಅಂದ್ರೆ, ಅಮ್ಮಂಗೆ ಇಲ್ಲೊಂದು ಮಚ್ಚೆ ಇತ್ತು, ಕಪ್ಪು ಮಚ್ಚೆ ಇತ್ತು. ಅವ್ರು ಎಷ್ಟು ಕಳೆಯಾಗಿದ್ರು ಅಂದ್ರೆ, ಆಮೇಲೆ ಅವ್ರು ಹೆಂಗಾದ್ರು ಅವ್ರಿಗೆ 60 ಇಯರ್ ಬರ್ಡೇ ನಾನು ಫೋಟೋ ಕಳಿಸ್ತೀನಿ, ಓ ಮೈ ಗಾಡ್, ಅಮ್ಮನ ರೆಕಗ್ನೈಸ್ ಮಾಡಕ್ಕಾಗಲ್ಲ, ಫುಲ್ ಈಗ ಒಳಗೊಟ್ಟೋಗಿತ್ತು, ಸಣ್ಣಕ್ಕಾಗೋಗಿದ್ರು. ಸೀರಿಯಲ್ಗೆ ಕೇಳಿದ್ರು, ನಾನು ದಯವಿಟ್ಟು ಸರ್ ನಾನು ಮತ್ತೆ ಸೀರಿಯಲ್ಸ್ಗೆ ಬರೆಯಲ್ಲ ಅಂದೆ, ಯಾಕಂದ್ರೆ ಈಗಿನ ಸೀರಿಯಲ್ ಪ್ರಪಂಚ ತುಂಬಾ ಡಿಫ್ರೆಂಟ್ ಆಗಿದೆ.
ಬೇರೆ ಥರ.
ಸೀತಾರಾಮ್ ಸರ್ ಇದ್ದಾಗಿನ ಸೀರಿಯಲ್ ಪ್ರಪಂಚನೇ ಬೇರೆ, ಈಗನೇ ಬೇರೆ. It is ತುಂಬಾನೇ ಡಿಫ್ರೆಂಟು. ಅಲ್ಲಿ ನನಗೆ ಆ ಸ್ಟ್ರೆಸ್ಸು ಆಗಲ್ಲ, ನನ್ಗದು ಅದ ಖಂಡಿತ ಆಗಲ್ಲ ನನ್ಗೆ. ಪುಸ್ತಕಗಳು ಓದಿ, ಟಿವಿನೂ ನೋಡಿ, ನಾನು ಬೇಡ ಅನ್ನಲ್ಲ. ದೃಶ್ಯ ಮಾಧ್ಯಮ ಬಂದಿರೋವಾಗ ದಯವಿಟ್ಟು ಅಕ್ಷರ ಮಾಧ್ಯಮನ ನಿರ್ಲಕ್ಷ್ಯ ಮಾಡಬೇಡಿ.
ನೂರೊಂದು ನೂರೊಂದು ನೆನಪು.
ಅಮ್ಮನಿಗೆ ಏನು ಹೆಲ್ತ್ ಚಾಲೆಂಜಸ್ ಆಗಿತ್ತಮ್ಮ? ಅಮ್ಮನಿಗೆ ಏನಾಗಿತ್ತು?
ಅಮ್ಮಂಗೆ ನನ್ನ ಕೊನೆ ತಂಗಿ ಹುಟ್ಟಿದಾಗ BP ಆಗಿತ್ತು. ಅವಾಗಿಂದ she was highly hypertensive.
Oh,
ನಮ್ಮಮ್ಮನ BP ನಾನು ಯಾವಾಗ್ಲೂ ನೋಡ್ತಿದ್ದೆ, ಯಾವಾಗ್ಲೂ ಇರ್ತಿದ್ದೆ ನಮ್ಮಮ್ಮಂಗೆ 200/120.
200/120.
ಅವಾಗ ಇದ್ದಿದ್ದ ಮೆಡಿಸಿನ್ಸ್ ಅಮ್ಮ ತಗೋತಿದ್ರು, ಅದರಿಂದ ಅವ್ರ ಕಂಟ್ರೋಲ್ ಅಂತೂ ಆಗ್ತಿರ್ಲಿಲ್ಲ.
So main reason BP.
BP ಅದರಿಂದ various changes in her organs, ಅದರಿಂದ ಆ ಥರ ಆಗಿತ್ತು. ಅಪ್ಪ ಹೋದ್ಮೇಲೆ ಬಹುಶಃ ಮಾನಸಿಕವಾಗಿ ಕುಗ್ಗೋದ್ರು. ಬೇರೆಯವರು ಜನಗಳದು ಎಷ್ಟೊಂದ್ ಜನದ್ದು ಕೆಲವ್ರದ್ದು ಮಾತುಗಳಿಂದಾನು ಅಮ್ಮಂಗೆ ಬೇಜಾರಾಗೋದು.
ಅಂದರೆ ಯಾವ ಥರದಲ್ಲಮ್ಮ ಕೇಳ್ಬೋದಾದ್ರೆ?
ಎಷ್ಟೊಂದ್ ಜನ ಅಲ್ಲೇ ತುಂಬಾ ಅಂದ್ರೆ ನಾನು ಹೇಳ್ಬೋದು ಬಿಡುವ ಗೊತ್ತಿಲ್ಲ, ಎಷ್ಟೊಂದ್ ಜನ ಹೇಳೋರು ಸರಿಯಾಗಿ ನೋಡ್ಕೊಳ್ಳಿಲ್ಲ ರಾಮ್ನ, ಬೇಗ ಹೋಗ್ಬಿಟ್ರು, ಆ ಥರ ಎಲ್ಲ ಹೇಳೋರು.
Okay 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 okay
ಅಮ್ಮಂಗೆ ಬೇಜಾರಾಗೋದು.
ಓಕೆ.
ಕೆಲವರೆಲ್ಲ ಅವ್ರನ್ನ ನೋಡ್ಕೊಳ್ಳಿಲ್ಲ ಸರಿಯಾಗಿ, ನೀವು ತುಂಬಾ ಬ್ಯುಸಿ ಇದ್ರಿ ನಿಮ್ಮಿದ್ರಲ್ಲಿ, ನೀವು ಮನೆ ಕಡೆ ಗಮನ ಕೊಡ್ಲಿಲ್ಲ ಅಂತ ಕೆಲವರೆಲ್ಲ ಹೇಳೋರು. ನಮ್ಮಮ್ಮ ಅವ್ರ ತಾಯಿಯಾಗಿ ಎಲ್ಲ ಕರ್ತವ್ಯನೂ ಚೆನ್ನಾಗಿ ಒಂದು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಅಂದ್ರೆ ಜನ ಮಾತಾಡೋದಕ್ಕೆ ಏನಲ್ವಾ.
ನಾಲ್ಗೆ ನರ ಇರಲ್ವಲ್ಲಮ್ಮ.
ಆವಾಗ್ಲೂ ಅಮ್ಮ ತುಂಬಾ ಡಿಪ್ರೆಸ್ ಆಗ್ಬಿಟ್ಟಿದ್ರು. ನನಗೆ ನಿಜವಾಗ್ಲೂ ತುಂಬಾ ಬೇಜಾರಾಗಿತ್ತು. ಯಾರ್ಯಾರೋ ಮಾತಾಡೋರು ಬಂದು ತುಂಬಾ ಬೇಜಾರಾಗಿತ್ತು ಅಮ್ಮಂಗೆ
ಅಮ್ಮ ಎಲ್ಲ ಹಾಸ್ಪಿಟ್ಲಲ್ಲೇ ಇದಾಗಿದೆ, ಹೆಂಗೆ ಏನಾಯ್ತು? What was that last moments?
hospital ಅಲ್ಲಿ. actually ಅಮ್ಮಂಗೆ Really ಅದು ಏನಾಯ್ತು ಗೊತ್ತಿಲ್ಲ. ಅಮ್ಮ ಅಂತೂ ಬರ್ತಾ ಬರ್ತಾ ಎಷ್ಟು ಕುಗ್ಗೋಗಿದ್ರು ಅಂದ್ರೆ, ಅಮ್ಮ ಒಂಥರ ಮನೋರೋಗಕ್ ಮದ್ದಿಲ್ಲ, ಎಷ್ಟು ಇದಾಗಿದ್ರು ಅಂದ್ರೆ, what you say, ಎಷ್ಟು ಕಳಕಳಿಯಾಗಿದ್ರು ಅಮ್ಮ ಅಂದ್ರೆ, ಅಮ್ಮಂಗೆ ಇಲ್ಲೊಂದ್ ಮಚ್ಚೆ ಇತ್ತು, ಕಪ್ಪು ಮಚ್ಚೆ ಇತ್ತು.
ಮನೋರೋಗಕ್ಕೆ ಮದ್ದಿಲ್ಲ ಅಂತಾರಲ್ಲಮ್ಮ.
ಅವ್ರು ಎಷ್ಟು ಕಳೆಯಾಗಿದ್ರು ಅಂದ್ರೆ, ಆಮೇಲೆ ಅವ್ರು ಹೆಂಗಾದ್ರು ಅವ್ರಿಗೆ 60 ಇಯರ್ ಬರ್ಡೇ ನಾನು ಫೋಟೋ ಕಳಿಸ್ತೀನಿ, ಓ ಮೈ ಗಾಡ್, ಅಮ್ಮನ ರೆಕಗ್ನೈಸ್ ಮಾಡಕ್ಕಾಗಲ್ಲ, ಫುಲ್ ಈಗ ಒಳಗೊಟ್ಟೋಗಿತ್ತು, ಸಣ್ಣಕ್ಕಾಗೋಗಿದ್ರು. Then one day ಅವ್ರು ಎದ್ದೇಳಲೇ ಇಲ್ಲ, ಅವ್ರು ಫುಲ್ ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ರು. ನಾವೆಲ್ಲ ಎಬ್ಸಕ್ ನೋಡ್ತೀವಿ, ಎಬ್ಸಕ್ಕೆ ಆಗ್ಲ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ, ಬ್ಯಾಂಗ್ಳೂರ್ ಹಾಸ್ಪಿಟಲ್ಗೆ. ಅಲ್ಲಿ ಸುಮಾರು ದಿವಸ ಕೋಮಾದಲ್ಲಿದ್ರು. ಡಾಕ್ಟರ್ಸ್ ಏನಾಗಿದೆ ಅಂತ ಸರಿ ಗೊತ್ತಾಗ್ಲಿಲ್ಲ, ಕೋಮಾದಲ್ಲಿದ್ರು. ನಾನು ಅಂಜಲಿ ಯಾವಾಗ್ಲೂ ಅಲ್ಲಿ ಹೋಗಿರ್ತಿದ್ವಿ, ಆಶ್ರಯನು ಬರ್ತಿದ್ಲು.
ಆಶ್ರಯ ತುಂಬಾ ಅಪ್ಸೆಟ್ ಆಗ್ಬಿಟ್ಟಿದ್ಲು ಅವಾಗ. ಅವಳು she use to ತುಂಬಾ ಹತ್ಬಿಡ್ತಿದ್ಲು ಅವಳು. ಅವಳಿಗೆ ಅಮ್ಮಂಗೆ ಏನೂ ಆಗಲ್ವಾ, ಏನೂ ಆಗಲ್ವಾ ಅಂತ. ನಾವ್ ಹೇಗೆ ಹೇಳೋದು ಏನೂ ಆಗಲ್ಲ ಅಂತ. ನಾನು ಅಂಜಲಿ ಸ್ವಲ್ಪ ಧೈರ್ಯ ಹೇಳೋದಕ್ಕಿದ್ವಿ. ಆಮೇಲೆ ಅಮ್ಮ ತುಂಬಾ ಬ್ಯಾಡ್ ಆಗಿದ್ರು, ಹಾಸ್ಪಿಟ್ಲ್ ಅವ್ರು ಕರ್ಕೊಂಡು ಹೋಗ್ಬಿಡಿ, ಅವ್ರು ಖಂಡಿತ ಉಳಿಯಲ್ಲ ಅಂದ್ರು. ಹೇಗ್ ಮನೆಗೆ ಕರ್ಕೊಂಡ್ ಬರೋದು? ನಾವ್ ಅವಾಗ ರಾಜಶೇಖರ್ ನಮ್ಮ ಹಸ್ಬೆಂಡ್ ಹೋಗ್ತಿದ್ರಲ್ಲ, ಅಲ್ಲಿ ICU ಇಟ್ಟಿದ್ವಿ. ಅಲ್ಲೂ ಒಂದ್ ಸ್ವಲ್ಪ I think ಒಂದ್ ವಾರ ಇದ್ರು. Fully she was unconscious. Afterwards ನಾವು ಅಮ್ಮನ್ನ ನಮ್ಮ ಜೊತೆ ಮಾತೇ ಆಡ್ಲಿಲ್ಲ ನಾವು.
ಅಂದ್ರೆ ಜ್ಞಾನ ಇದ್ದಿದ್ದು ಯಾವಾಗ ಇದ್ದಿದ್ದು ಲಾಸ್ಟು?
ಏನೂ ಇರ್ಲಿಲ್ಲ ಅವ್ರಿಗೆ.
ಒಂದು
ಲಾಸ್ಟು ಅವರು ಬರ್ತ್ಡೇ ಮಾಡ್ಕೊಂಡು ಸ್ವಲ್ಪ ದಿವಸ ಅಷ್ಟೇ ಅವರು ಇದ್ದಿದ್ದು.
ಅಮ್ಮ ಹೋಗಿದ್ದ ಡೇಟ್ ಮಾ?
ಅಮ್ಮ ಹೋಗಿದ್ದ ಡೇಟ್ October 1, 2000. ಅಮ್ಮ ಇದ್ರಲ್ಲೂ ನಾನು ಹೇಳ್ತೀನಿ, ನಮ್ಮಮ್ಮ ಯಾರೊಬ್ಬರಿಗೂ ತುಂಬಾ ಸ್ವಾಭಿಮಾನಿ. ಇದು ನಾನು ಒಂದ್ಸಲ ಸ್ವಲ್ಪ ನಾನು ಅಮ್ಮನ್ ಬೈತಿದ್ದೆ, ಸ್ವಲ್ಪ ನಿಂಗೆ ದುರಭಿಮಾನ ಅಂತ ಹೇಳ್ತಿದ್ದೆ. ಆ ಥರ ತೀರಾ ಯಾರಿಗೂ ನಾವಿದ್ರು ಈ ನಮಗ್ ತೊಂದ್ರೆನಾ ನಮಗೂ ಹೇಳ್ತಿರ್ಲಿಲ್ಲ, ನಮಗೂ ತೊಂದ್ರೆ ಕೊಡಕ್ ಇಷ್ಟಪಡ್ತಿರ್ಲಿಲ್ಲ. ಆ ಥರ ಇರೋರು. ನಮ್ಮ ತಾಯಿ ಹೋಗಿದ್ದು ಸಂಡೆ, ಭಾನುವಾರ. ಆವಾಗ ಅಂಜಲಿ ನಂಗೆ ಹೇಳಿದ್ದು, ಅಮ್ಮ ನೋಡು ಎಷ್ಟು ಸ್ವಾಭಿಮಾನಿ, ಹೋಗಿದ್ದು ಕೂಡ ಸಂಡೇ, ಸೊ that ಯಾರು ರಜಾ ಹಾಕಿ ಬಂದ್ ನೋಡಲ್ಲ ಅವಳನ್ನ, ರಜಾ ಇರೋ ದಿವಸನೇ ಬಂದ್ ನೋಡ್ತಾರೆ ಅನ್ನೋ ತರ ನೋಡು ಅಮ್ಮ ಹೋಗಿರೋದು ಅಂತ ಹೇಳಿದ್ಲು ಅವಳು ಅಂಜಲಿ. ಸೊ ಒಂದು ಸಾವಿನಲ್ಲೂ ಅವ್ರ ಸ್ವಾಭಿಮಾನ ಉಳಿಸ್ಕೊಂಡಿದ್ರು ಅಂತ ನಾವ್ ಅನ್ಕೊಂಡಿದ್ದು. ಆದ್ರೆ ಒಂದು ವಿಪರ್ಯಾಸ ಏನು ಅಂದ್ರೆ, ಅಮ್ಮ ಹೋಗಿದ್ದ ದಿವಸ ಅಫ್ಕೋರ್ಸ್ ತುಂಬಾ ಜನ ಮೀಡಿಯಾದವರೆಲ್ಲ ಬಂದಿದ್ರು, TV ಅವರು ಎಲ್ಲ ಬಂದಿದ್ರು. ನಾನೇ ದೊಡ್ಡ ಮಗಳಲ್ಲ, ಅಂಡ್ ಅಮ್ಮನ ಜೊತೆ ಓಡಾಡ್ತಿದ್ದಿದ್ ನಾನೇ. ಸೊ ಒಂದು ಸ್ವಲ್ಪ ಜನಕ್ಕೆ ನನ್ ಪರಿಚಯ ಇತ್ತು. ಎಲ್ರು ನನ್ನ ಕರೆದು ಅಮ್ಮ ಹೇಗ್ ಹೋದ್ರು, ಅಮ್ಮನ್ ಬರೋದ್ರ ಬಗ್ಗೆ ಏನ್ ಅನ್ಸುತ್ತೆ ಎಷ್ಟು ಕೇಳಿದ್ರು ಅಂದ್ರೆ, ನನ್ನ ಇಬ್ಬರು ತಂಗಿಯರು ಅಮ್ಮನ ಹತ್ರ ಕೂತಿದ್ರು, ಮೊಮ್ಮಕ್ಳು ಇವರೆಲ್ಲ ಹುಟ್ಟಿದ್ರು, ಇವರೆಲ್ಲ ಅಮ್ಮನ ಹತ್ರ ಇದ್ರು. ಬಟ್ ನನ್ಗೆ ಒಂಚೂರು ಅವ್ರ ಹತ್ರ ಕೂತ್ಕೊಳ್ಳಕ್ ಟೈಮ್ ಆಗ್ಲಿಲ್ಲ. ಬಾಡಿ ಎತ್ಕೊಂಡು ಹೋದಾಗ ಅಮ್ಮನ್ ಬಾಡಿ ಎತ್ಕೊಂಡು ಹೋಗ್ಬಿಡ್ತಿದ್ದಾರ ಅಂತ ನಾವು ಓಡೋದೆ. ನಾನು ಒಂದ್ ಕೈ ಹಿಡ್ಕೊಂಡು ಕೂತ್ಕೊಳ್ಳಕ್ ಆಗ್ಲಿಲ್ಲ ಅವ್ರದ್ದು ಎಲ್ಲ.
ಆ ಟೈಮೇ ಸಿಗ್ಲಿಲ್ಲ.
ಆ ಟೈಮೇ ಸಿಗ್ಲಿಲ್ಲ ನನ್ಗೆ.
ಅದು ಇವತ್ತಿಗೂ ನಿಮ್ಗೆ ಕಾಡತ್ತದು.
ಹಾ, ಎಸ್ ಅನ್ಸುತ್ತೆ, ಇಟ್ಕೊಳ್ಬೇಕಿತ್ತು ಅಂತ. ಅಂದ್ರೆ ಅಮ್ಮ ಹೇಗೆ ಅಂದ್ರೆ, ನಮ್ಮ ಮೂರ್ ಜನ ಮಕ್ಕಳಲ್ಲಿ ನಾನು ಅವ್ರಿಗೆ ಎಷ್ಟು ಮಗಳು ಅಂತ ಇದ್ನು, ನನ್ಗೆ ಒಂದು ಸಲಿಗೆಯಿಂದ ಉಷಾ ಬಾರೆ ಹೋಗಿ ಅಂತಿದ್ದೆ ಅಲ್ಲ. ಸೊ ನಾನು ಒಂದು ಊಟ ಔಷಧಿ ತಗೊಳ್ದಿದ್ರೆ ನಾನ್ ಗದರ್ಸಿದ್ರೆ ತಗೋತಿದ್ರು. ನಂದು ಆ ಭಯ ಆಯ್ತು, ಇಲ್ಲ ನೀನ್ ತಗೊಳ್ಳೇಬೇಕು ಹಾಗೆ ಅಂತ ಹೇಳ್ತಿದ್ದೆ. ಯಾಕೆ ನೀನು ಮೆಡಿಸಿನ್ ತಗೊಂಡಿಲ್ಲ, ನೀನು ತಗೋಬೇಕು ನೀನು ಅಂತ ಬೈದು ಕೊಡ್ತಿದ್ದೆ ನಾನು. ಆ ಥರ ಒಂದಿತ್ತು ನನಗೆ ಒಂಥರ ಏನು ನನ್ನ ಮಗಳು ತರ ಇದ್ರು ಅವರು ಪಾಪ. ಇದ್ರಲ್ಲಿ ನನ್ನನ್ನ ಅಮ್ಮನ್ ತರ ನೀನ್ ನಂಗೆ ಅಂತ ಹೇಳೋರು. ಏನೋ ಒಂಥರ ನನಗೆ ಉಷನ್ ಕಳ್ಕೊಂಡೆ, ಮಗಳನ್ನು ಕಳ್ಕೊಂಡ ಹಾಗೆ ಅನ್ನೋ ಒಂದು ಫೀಲ್ ಆಗಿತ್ತು ನನಗೆ, ಅಮ್ಮನ್ ಕಳ್ಕೊಂಡು ಆ ಥರ ಆಗಿತ್ತು.
It's great loss ಮಾ, great loss.
Yes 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 yes.
And tragedy ಮೇಲೆ ಟ್ರಾಜಿಡಿ ಅಂದರೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ
ನನ್ನ ತಂಗಿ ಅಂಜಲಿ.
ಅಂಜಲಿ ಮೇಡಮ್ ಅವರು.
ಅಮ್ಮ ಹೋಗಿದ್ದು 2000 ಅಲ್ಲಿ, ಅಂಜಲಿ ಹೋಗಿದ್ದು 2007 ಅಲ್ಲಿ, ಜಸ್ಟ್ 7 ಇಯರ್ಸ್. ಅವಳು ಆ ಥರ ಅವಳು ನನ್ಗೆ ಅಮ್ಮ ನೆಕ್ಸ್ಟ್ ಅವಳು ನಮ್ಮ ಮನೆಗೆ ಇಲ್ಲಿ ಬರೋಳು, ನಾವಿಬ್ರು ಅಟ್ಲೀಸ್ಟ್ ಒಬ್ರಿಗೊಬ್ರು ಇದ್ವಿ. ಆಶ್ರಯದು ಅವಳದು ಒಂದು ಪ್ರಪಂಚ ಬೇರೆ, ಅವಳಿಗೆ ಅವಳ ಫ್ರೆಂಡ್ಸ್ ಇದ್ರು. ಆದ್ರೆ ಅಂಜಲಿ ನನಗೆ ಕ್ಲೋಸ್ ಇದ್ಲು, ಆಶ್ರಯಿಗೂ ಅವಳು ತುಂಬಾ ಕ್ಲೋಸ್. ಅಂಜಲಿ ಹೆಂಗ್ ಗೊತ್ತಾ, ಮಧ್ಯದವಳು, ನನ್ಗೂ ಕ್ಲೋಸ್ ಅವಳಿಗೂ ಬ್ಯಾಲೆನ್ಸಿಂಗ್.
ಬ್ಯಾಲೆನ್ಸಿಂಗ್.
ಎಸ್, ಆ ತರ ಆಶ್ರಯನು ಅಮ್ಮನ್ ಕಳ್ಕೊಂಡಾದ್ಮೇಲೆ ಅಂಜಲಿನ್ ಕಳ್ಕೊಂಡಾದ್ಮೇಲೆ ಆಶ್ರಯ ತುಂಬಾ ದುಃಖ ಪಟ್ಬಿಟ್ಲು. ಯಾಕಂದ್ರೆ ನನಗಿಂತ ಅಂಜಲಿ ಜೊತೆ ಬೆಳೆದವಳು ಅವಳು, ಒಟ್ಟಿಗೆ ಇದ್ದವರು ಅವರು.
ಒಟ್ಟಿಗೆ ಇದ್ದವರು ಅವರು. ಅವ್ರಿಗೆ ಎಷ್ಟು ಜನ ಮಕ್ಕಳಮ್ಮ? ಮದುವೆ ಆಗಿತ್ತಾ ಅಂಜಲಿ?
ಅಂಜಲಿಗೆ ಇಬ್ರು ಹೆಣ್ಮಕ್ಳು.
ಓಕೆ.
ಅವಳು ಹೋದಾಗ ಅಂಜಲಿ ವಾಸ್ ನಾನು ಇವಾಗ ನೋಡಿದೆ 43 ಇಯರ್ಸ್ ಅವಳಿಗೆ ಹೋದಾಗ.
ಅಂದ್ರೆ ಏನಾಗಿತ್ತು ಅಂಜಲಿ ಮೇಡಮ್ ಅವ್ರಿಗೆ?
ಅವಳಿಗೆ ಸ್ಟಮಕ್ ಕ್ಯಾನ್ಸರ್, ಅದು ಡಿಟೆಕ್ಟ್ ಆಗಿ 8 months 9 months ಅಲ್ಲಿ ಹೋಗ್ಬಿಟ್ಲು ಅವಳು. ಅಂದ್ರೆ ಅಷ್ಟು ಸೆಕೆಂಡ್ರೀಸ್ ಆಗ್ಬಿಟ್ಟಿತ್ತು ಡಿಟೆಕ್ಟ್ ಆದಾಗ್ಲೇನೆ. ಅದಕ್ಕೆ ಯೂಶಲಿ ಅಂದ್ರೆ ನಾನು ಒಂದು ಇದಾಗಿ ಹೇಳೋದು ಅಂದ್ರೆ ಜನಕ್ಕೆ ನಿಮ್ಮ ಫುಡ್ ತುಂಬಾ ಇಂಪಾರ್ಟೆಂಟ್. ಒಂದು ಸ್ಟಮಕ್ ಕ್ಯಾನ್ಸರ್ನ ಇದ್ ಮಾಡಕ್ಕೆ ಆದಷ್ಟು ಈ ಇದ್ರದ್ದು ಫುಡ್, ಜಂಕ್ ಫುಡ್ ತಿನ್ನೋದು ಒಳ್ಳೇದಲ್ಲ, ಪ್ರಿಸರ್ವೇಟಿವ್ ಇರೋ ಫುಡ್ ತಿನ್ನೋದು ಒಳ್ಳೇದಲ್ಲ. ಈ ಹಳೆ ಕಾಲದ ಅಮ್ಮ ಅಪ್ಪ ಮಾಡ್ತಿದ್ದ ದೋಸೆ, ಇಡ್ಲಿ, ಈ ಪಿಜ್ಜಾ, ಬರ್ಗರ್ ಎಲ್ಲ ಖಂಡಿತ ಅಲ್ಲ.
ಬಿಸಿ ಬಿಸಿ ಊಟ.
ನಿಮ್ಗೆ ಆತರ ಇದ್ರೆ ದೋಸೆ ಇಡ್ಲಿ ತಿನ್ನಿ, ಆ ತರ ಪಿಜ್ಜಾ ಬರ್ಗರ್ ಅವೆಲ್ಲ ಖಂಡಿತ ಒಳ್ಳೇದಲ್ಲ. ಆಮೇಲೆ ಈ ಚಿಪ್ಸ್ಗಳು ತಿಂತಾರೆ ನೋಡಿ, ಪಿರಿ ಪಿರಿ ಅದಕ್ಕೆ ಹಾಕ್ತಾರಲ್ಲ ಫ್ಲೇವರ್ಸ್, ಅವೆಲ್ಲ ಒಳ್ಳೇದೇ ಅಲ್ಲ ಸ್ಟಮಕ್ಗೆ.
ಹ್ಮ್ ಹ್ಮ್
ಆಮೇಲೆ ದಯವಿಟ್ಟು ಶುಗರ್ ಫ್ರೀ ತಿನ್ಬೇಡಿ ಅಂತ ಹೇಳ್ತೀನಿ ನಾನು. ಅದ್ರ ಬದಲು ಶುಗರೇ ತಿನ್ಬೇಡಿ, ಅಥವಾ ಶುಗರ್ ಹಾಕೊಳ್ಳಿ, ಶುಗರ್ನ ಮೇಂಟೈನ್ ಮಾಡಿ. ಒಂದ್ ವೇಳೆ ಡಯಾಬಿಟಿಕ್ ಇದ್ರೆ ಕಡಿಮೆ ಶುಗರ್ ಹಾಕೊಳ್ಳಿ, ಆದ್ರೆ ಶುಗರ್ ಫ್ರೀ ಎಲ್ಲ ಖಂಡಿತ ಬಳಸಬಾರ್ದು. That all causes cancer.
dangerous.
ಅದೇನೇ ಕ್ಯಾನ್ಸರ್ ಸೆಲ್ಸ್ ಅನ್ನ ಬಾಡಿಲಿ ಇದ್ ಮಾಡೋಂಗೆ ಕ್ರಿಯೇಟ್ ಮಾಡುತ್ತೆ. ಅದು ನನ್ನ ತಂಗಿ ತುಂಬಾ ತಿನ್ನೋಳು ಅದನ್ನೆಲ್ಲ.
ಓ,
ಅವಳಿಗೆ ತುಂಬಾ ಫುಡ್ಡಿ ಅವಳು, ಅವಳಿಗೆ ವೇರಿ ಎಲ್ಲಾ ರುಚಿ ರುಚಿ ಅಂಡ್ ಒಳ್ಳೆ ಕುಕ್ ಅವಳು ಅಂಜಲಿ.
ಅವರಾ?
ಅವಳ ಕುಕ್ಕಿಂಗ್ ನಾನು ಇವತ್ತಿಗೂ ಮಿಸ್ ಮಾಡ್ತೀನಿ. ಅಷ್ಟು ಮಜ್ಜಿಗೆ ಹುಳಿ ಮಾಡ್ತಿದ್ಲು, ಬೂತ್ ಕುಂಬಳಕಾಯಿ ಮಜ್ಜಿಗೆ ಹುಳಿ.
ಹಾ.
ಅವಳ ಕೈಯಿಂದ ನಾನು ಯಾರ ಹತ್ರನೂ ತಿಂದಿಲ್ಲ, ಅಷ್ಟು ಚೆನ್ನಾಗಿರೋದು, ತುಂಬಾ ಚೆನ್ನಾಗಿ ಮಾಡೋಳು. She was an excellent cook.
ಈಗ ಆಶ್ರಯಿ ಮೇಡಮ್ ಅವ್ರು ಎಲ್ಲಿದ್ದಾರಮ್ಮ?
ಅವಳು ವಿದ್ಯಾರಣ್ಯಪುರದಲ್ಲಿದ್ದಾಳೆ.
ಓಕೆ, ನಾನು ಇನ್ಫ್ಯಾಕ್ಟ್ ಅವ್ರ ಹತ್ರ ಮಾತಾಡಿದೆ ಫೋನಲ್ಲಿ.
ಹಾ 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 ಹ್ಮ್
ನಮ್ಮ ಅಹೋರಾತ್ರ ಅಂತಿದಾರಲ್ಲ ನಟೇಶನ್ ಅವರು, ಅವ್ರ ಮೂಲಕ ನಾನು ನಿಮ್ದು ಲಕ್ಷ್ಮೀ ಮೇಡಮ್ ಅವ್ರು ಕನೆಕ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಆಶ್ರಯಿ ಅವ್ರ ಹತ್ರ ಮಾತಾಡಿದೆ.
ಹಾ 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 ಓಕೆ ಹಾ ಹ್ಮ್ ಹ್ಮ್ ಲಕ್ಷ್ಮಿ ಅವ್ರದ್ದು.
ಸೊ ನಾನು ನೆಕ್ಸ್ಟ್ ನಿಮ್ದಾದ್ಮೇಲೆ ಅವ್ರ ಸೀರೀಸ್ನ ಕಂಟಿನ್ಯೂ ಮಾಡ್ತೀನಿ.
ಹಾ ಓಕೆ ಹಾ ಹಾ ಖಂಡಿತ.
ಎಸ್,
ಅವಳಿಗೆ ಅವಳ ಮನೆ ತುಂಬಾ ಅನಿಮಲ್ಸ್ ಇತ್ತು. ಅದೇ ಅವಳಿಗೆ ಸ್ವಲ್ಪ ಸೊಂಟ ನೋವಿಂದ ಅವಳಿಗೆ ತುಂಬಾನೇ ಇದು ಪೇನ್ ಬಂದ್ಬಿಡ್ತು ಅವಳಿಗೆ, ಬ್ಯಾಕ್ ಪೇನ್ ತುಂಬಾ ಒದ್ದಾಡ್ತಾಳೆ ಅವಳು ಬ್ಯಾಕ್ ಪೇನ್ ಇಂದ.
ಬ್ಯಾಕ್ ಪೇನ್.
ಅವಳು ಒಳ್ಳೆ ಕ್ರಿಕೆಟಿಯರ್ ಕೂಡ, ವಿಮೆನ್ಸ್ ಕ್ರಿಕೆಟ್ ಅಲ್ಲಿ ಆಡಿದಾಳೆ ಅವಳು.
ಹಾ,
ಅವಳು ಆಡಿದ ಶಾಂತರಂಗ ಸ್ವಾಮಿ ಅವ್ರ ಜೊತೆಗೆಲ್ಲ ಅವಳು ಆಡಿದಾಳೆ. ಅಂಡ್ ಅವಳು ಇವನ್ ಸೆಲೆಕ್ಷನ್ ಬೋರ್ಡ್ ಅಲ್ಲಿ ಕಮಿಟಿಲೂ ಇದ್ಲು ಅವಳು.
ಓ,
ಅವಳು ಇದ್ಲು ಅಂದ್ರೆ ಅವಳು ಒಂದು ಅವಳದು ಲೈಫ್ ಸ್ಟೈಲೇ ಬೇರೆ, very Independent.
very independent lady.
ಯಾ, ಆ ಥರ ಅವಳು ಒಂದು ಲೈಫ್ ಸ್ಟೈಲ್ ಇದು ಸ್ಟೈಲೇ ಬೇರೆ, ನಂದು ಅಂಜಲಿದು ಸ್ವಲ್ಪ ಬೇರೆ.
Yes, ಅಂದ್ರೆ ಈಗ ಕಳೆದ ಒಂದು 2 ಅವರ್ಸ್ ಇಂದ ಆಲ್ಮೋಸ್ಟ್ ನಾನು ಮೇಡಮ್ ಉಷಾ ನವರತ್ನರಾಮ್ ಮೇಡಮ್ ಅವರ ಜೀವನನ ಸಾಧ್ಯ ಆದಷ್ಟು ನಿಮ್ಮ ಲೈಫ್ನ ಒಂಚೂರು ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ಸೊ ಎಲ್ಲವೂ ಹಿಂತಿರುಗಿ ನೋಡಿದಾಗ ಅಥವಾ ಹಿಂದಿನ ನಡೆದಿದ್ದನ್ನ ನೆನೆಸ್ಕೊಂಡಾಗ ಏನು ಅನ್ನಿಸ್ತು ನಿಮಗೆ?
ಒಂಥರ ಒಂದು ನೆನಪಿನ ಅಂಗಳದಲ್ಲಿ ನನ್ನನ್ನು ನೀವು ಕರ್ಕೊಂಡು ಹೋದ್ರಿ ಅಂತ ಅನ್ಸುತ್ತೆ. ತುಂಬಾ ಅಂದ್ರೆ ಎಷ್ಟೋ ದುಃಖ, ತುಂಬಾ ಖುಷಿಯಾಗಿರೋ ಮೂಮೆಂಟ್ಸು ಇದೆ, ದುಃಖದ ಮೂಮೆಂಟ್ಸು ಇದೆ. ಬಟ್ ಎರಡೂನು ಅಂದ್ರೆ ಇವಾಗ ನಾವ್ ಹೇಗೆ ಅಮ್ಮ ಸತ್ತು ಹೋದ್ರಲ್ಲಿ ತುಂಬಾ ದುಃಖ ಆಗ್ತಿತ್ತು, ಈಗ ನಮ್ಗದು ಒಂದು ಸಮತೋಲನ ಬಂದಿದೆ.
Time is the healing machine.
Time is the healer, yes. ಆದ್ರಿಂದ ನಾನು I visited everything, ಎಲ್ಲಾನು ನಾ ಒಂದ್ಸಲ ನೋಡ್ಕೊಂಡ್ ಬಂದೆ ನನ್ನ ಬದುಕಿನ ಆಗು ಹೋಗುಗಳನ್ನ. ತುಂಬಾ ಅದ್ಭುತವಾದ ಕ್ಷಣಗಳನ್ನ ನೀವು ಈ ಒಂದು ಸಂದರ್ಶನದ ಮೂಲಕ ನನಗೆ ಕ್ರಿಯೇಟ್ ಮಾಡ್ಕೊಟ್ರಿ. ನಾನು ಅದಕ್ಕೆ ತುಂಬಾ thanks ಹೇಳ್ಬೇಕು.
ನಿಮ್ಮ ಮುಂದಿನ ಗೋಲ್ಸು, ಬರವಣಿಗೆಗಳು ಏನ್ ನಡೀತಾ ಇದೆ?
ಬರವಣಿಗೆ, ಹೌದು. ಈಗ ನಂದು ಒಂದು ಜವಾಬ್ದಾರಿಗಳೆಲ್ಲ ಮುಗ್ದಿದೆ. ನನ್ನ ಮಗಳು, ಮೊಮ್ಮಕ್ಕಳು, ನನ್ನ ಮಕ್ಕಳು ಸೆಟ್ಲ್ ಆಗಿದ್ದಾರೆ, ನನ್ನ ಮೊಮ್ಮಕ್ಕಳು ಈಗ ದೊಡ್ಡವರಾಗ್ತಿದ್ದಾರೆ. ನನ್ನ ಬರವಣಿಗೆ ಮೇಲೆ ನಾನು ನಮ್ಮ ತಾಯಿ ಫುಟ್ ಸ್ಟೆಪ್ಸೇ, ನಮ್ಮ ತಾಯಿನೇ ನನಗೆ ದೊಡ್ಡ ಸ್ಫೂರ್ತಿ. ಅವರು ಹೇಗಿದ್ರು ಈಗ ನಾನು ತುಂಬಾ ಸಂಘಗಳಿಗೆಲ್ಲ ನಾನು ಮೆಂಬರ್ ಆಗಿದ್ದೀನಿ, ತುಂಬಾ ಸಕ್ರಿಯವಾಗಿ ಭಾಗವಹಿಸ್ತೀನಿ. ನಾನು ಮ್ಯೂಸಿಕ್ ಕಂಟಿನ್ಯೂ ಮಾಡ್ತಿದ್ದೀನಿ, ನಾನು ಡಾನ್ಸ್ ಪರ್ಫಾರ್ಮೆನ್ಸಸ್ ಕೊಡ್ತೀನಿ, ಈಗ್ಲೂ ಕೊಡ್ತೀನಿ, ಆ ಥರ ಇದು ಮಾಡ್ತೀನಿ. ಮತ್ತೆ ನಾನು ಕ್ಯಾರೋಕೆ ಸಿಂಗಿಂಗು ನನಗೆ ತುಂಬಾ ಇಷ್ಟ, ಅದಕ್ಕೆ ಹೋಗ್ತೀನಿ, ಬರೀತಿದ್ದೀನಿ ನಾನು. ಆದ್ರೆ ಈಗ ನಾನು ಸೀರಿಯಲ್ಸ್ಗೆ ಬರೆಯಲ್ಲ. ನನಗೆ ಸೀತಾರಾಮ್ ತುಂಬಾ ರೀಸೆಂಟಾಗಿ ನನಗೆ ಪಾರ್ಕಲ್ಲಿ ಸಿಗ್ತಾರೆ ವಾಕಿಂಗ್ಗೆ, ಸೀರಿಯಲ್ಗೆ ಕೇಳಿದ್ರು. ನಾನು ದಯವಿಟ್ಟು ಸರ್ ನಾನು ಮತ್ತೆ ಸೀರಿಯಲ್ಸ್ಗೆ ಬರೆಯಲ್ಲ ಅಂದೆ, ಯಾಕಂದ್ರೆ ಈಗಿನ ಸೀರಿಯಲ್ ಪ್ರಪಂಚ ತುಂಬಾ ಡಿಫ್ರೆಂಟ್ ಆಗಿದೆ.
ಬೇರೆ ಥರ.
ಸೀತಾರಾಮ್ ಸರ್ ಇದ್ದಾಗಿನ ಸೀರಿಯಲ್ ಪ್ರಪಂಚನೇ ಬೇರೆ, ಈಗನೇ ಬೇರೆ. It is ತುಂಬಾನೇ ಡಿಫ್ರೆಂಟು. ಅಲ್ಲಿ ನನಗೆ ಆ ಸ್ಟ್ರೆಸ್ಸು ಆಗಲ್ಲ, ನನ್ಗದು ಅದ ಖಂಡಿತ ಆಗಲ್ಲ ನನಗೆ.
ಓಕೆ, ಉಷಾ ನವರತ್ನರಾಮ್ ಮೇಡಮ್ ಅವರ ಅಥವಾ ನವರತ್ನರಾಮ್ ಅವರ ಸಾಕಷ್ಟು ಜನ ಸಹಸ್ರಾರು ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾ ಹಾ ಒಂದೇ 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 ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅವರ ಅಭಿಮಾನಿಗಳು, ಅವರ ಅಭಿಮಾನಿಗಳು ಅವ್ರ ಸಮಕಾಲೀನರಿದ್ರು. ಅವರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಯಾರ್ಯಾರಿದಾರೋ ಅವ್ರಿಗೆಲ್ಲ ನಮ್ಮ ತಂದೆ ತಾಯಿನ ಅವ್ರು ಭೇಟಿನೂ ಮಾಡಿರ್ತಾರೆ, ಅಥವಾ ಅವ್ರದ್ದು ಬರವಣಿಗೆ ಮೂಲಕ ಅವ್ರನ್ನ ಪರಿಚಯ ಮಾಡ್ಕೊಂಡಿರ್ತಾರೆ. ಎಷ್ಟೋ ಜನ, ನಾನು ಎಷ್ಟೋ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀನಲ್ಲ, ಎಷ್ಟು ಜನ ಬನ್ನಿ ಉಷಾ ನವರತ್ನರ ಮಗಳ ಎಷ್ಟು ಖುಷಿ ಆಗುತ್ತೆ ಅಂತಾರೆ. ನನಗದು ತುಂಬಾ ಖುಷಿ ಕೊಡುವಂತ ವಿಷಯ. ಪುಸ್ತಕಗಳು ಓದಿ, ಟಿವಿನೂ ನೋಡಿ, ನಾನ್ ಬೇಡ ಅನ್ನಲ್ಲ. ದೃಶ್ಯ ಮಾಧ್ಯಮ ಬಂದಿರುವಾಗ ದಯವಿಟ್ಟು ಅಕ್ಷರ ಮಾಧ್ಯಮನ ನಿರ್ಲಕ್ಷ್ಯ ಮಾಡಬೇಡಿ. ಪುಸ್ತಕಗಳು ಓದಿ, ಕೊಂಡ್ಕೊಂಡು ಓದಿ ಪುಸ್ತಕಗಳನ್ನ ಅಂತ ಹೇಳ್ತೀನಿ. ಕಾದಂಬರಿಗಳನ್ನ, ಕತೆ ಪುಸ್ತಕಗಳನ್ನ ಕೊಂಡ್ಕೊಂಡು ಓದಿ, ಸ್ವಲ್ಪ ಮಟ್ಟಿಗೆ ಕನ್ನಡ ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಮೂಡಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಫ್ಯಾಂಟಾಸ್ಟಿಕ್.
ಹಾಗೆ ಹೇಳ್ತೀನಿ.
ಆ್ಯಂಡ್ ನಂದೊಂದು ಕೋರಿಕೆ ಎಲ್ಲ ಮೇಡಮ್ ಅವರ ಅಮ್ಮ ಅವರ ಅಭಿಮಾನಿಗಳ ಪರವಾಗಿ ಒಂದು ಕೋರಿಕೆ.
ಹಾ,
ನೀವು ಕ್ಯಾರೋಕೆ ಸಿಂಗಿಂಗ್ ಹಾಡ್ತೀನಿ ಅಂತ ಹೇಳಿದ್ರಿ. ಸೊ ಅಮ್ಮನ ಫೇವ್ರೇಟ್ ಹಾಡೋ ಅಥವಾ ಅಮ್ಮನಿಗೋಸ್ಕರ ಅಥವಾ ಅಮ್ಮನ ಅಭಿಮಾನಿಗಳಿಗೋಸ್ಕರ ಯಾವ್ದಾರ ಒಂದೆರಡು ಸಾಲು,
ಅಮ್ಮನ್ಗೆ ತುಂಬಾ ಇಷ್ಟವಾದ ಹಾಡು ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ಗಾಂಧಿನಗರ ಅದರಲ್ಲಿ ಅದು.
ಸೊ ಅದ್ರದ್ದೊಂದೆರಡು ಸಾಲು ನೀವು ಹೇಳಿದ್ರೆ ವೈಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ. ಓಕೆ. ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ನಿನಗೆಂದೇ ಬರೆದ ಪ್ರೇಮದ ಓಲೆ, ಅದ ಓದಲು ಹರಿವುದು ಜೇನಿನ ಹೊಳೆ, ನಾವೋದಿದೆ ಒಲವಿನೋಲೆಯನು ಮನಸಾರಿನ ಮುತ್ತನಿಟ್ಟೆನು, ಹೆರಳೇರಿಸಿ ನಿನ್ನ ನೆರಳ ಕಂಡೆನು.
ವಂಡರ್ಫುಲ್. ಈ ಹಾಡು ಎಲ್ಲ ಉಷಾ ನವರತ್ನ ರಾಮ್ ಅವರ ಅಭಿಮಾನಿಗಳಿಗೆ. ಅಂಡ್ ಅಮ್ಮ ಉಷಾ ನವರತ್ನ ರಾಮ್ ಅವರೇ, ನೀವು ಎಲ್ಲಿದ್ರು ಗೊತ್ತು, ಫಿಸಿಕಲಿ ನಮಗೆ ಕಾಣ್ತಿಲ್ಲ, ಬಟ್ ನಮ್ಮನ್ನ ನೋಡ್ತಾ ಇರ್ತೀರಾ. ನಿಮ್ಗೆ ಈ ಹಾಡು ನಿಮ್ಮ ಮಗಳಿಂದ ನಮ್ಮನ್ನು ಬ್ಲೆಸ್ ಮಾಡ್ತಿರ್ತೀರಾ ಅಂತ ಅನ್ಕೊಂತೀನಿ. ನನಗಂತೂ ನಿಮ್ ಜೊತೆ ಇಷ್ಟೊತ್ತು ಮಾತಾಡಿದ್ದು ತುಂಬಾ ಅದ್ಭುತವಾಗಿರೋ ಒಂದು ಅನುಭವ ಆಯ್ತು.
ಖಂಡಿತ.
ತಮ್ಗೆ ಅನಿಸ್ತು ನಮ್ ಜೊತೆ ಇಷ್ಟೊತ್ತು ಮಾತಾಡಿದ್ರು?
ನನ್ಗೆ ನಿಜ ಹೇಳ್ಬೇಕಂದ್ರೆ Raghuram, ನಾನ್ ನಿಮ್ ಇದು ಪ್ರೋಗ್ರಾಮ್ನೆಲ್ಲ ನೋಡಿ ನನಗೆ ನೀವು ತುಂಬಾ ಅಪರಿಚಿತರು ಅಂತ ಖಂಡಿತ ಇಲ್ಲ, ನೀವು ನನಗೆ ಒಂದು ಚಿರಪರಿಚಿತವಾದ ವ್ಯಕ್ತಿತ್ವ ನಿಮ್ದು. ನನಗೆ ನೀವು ಚಿರಪರಿಚಿತವಾದ ವ್ಯಕ್ತಿ. ನಿಮ್ಮನ್ನ ನಾನು ಭೇಟಿಯಾದಾಗ, ನಿಮ್ಮನ್ನ ನಿಮ್ಮ ಮಗಳು ನನಸುನ್ ಭೇಟಿಯಾದಾಗ ನನಗೆ ನಮ್ಮ ಮನೆಯವರನ್ನೇ, ನಮ್ಮ ಮನೆ ಸದಸ್ಯರನ್ನೇ ಭೇಟಿಯಾಗದೆ ಅನ್ನೋಷ್ಟು ನಿನ್ನೆಯಿಂದ ನಂಗೆ ತುಂಬಾ ಖುಷಿ ಆಗಿದೆ.
ಅಯ್ಯೋ, thank you.
ನಿಮ್ ಮಗಳು ನೋಡ್ದಾಗ ನಂಗೆ ನನ್ ಮಗಳನ್ನೇ ನೋಡ್ದಾಗ ಎಷ್ಟು ಖುಷಿ ಆಯ್ತು ನನ್ಗೆ.
ಹೌದು, ನೀವು ಹೇಳಿದ್ರಿಪ್ಪ.
ನಾನು ಇವತ್ತು ನನಗೆ ಅವಳು ಬರ್ಬೇಕಂತ ತುಂಬಾ ಆಸೆ ಇತ್ತು.
ಇಲ್ಲ, ನಾನು ಅದನ್ನ ಮತ್ತೆ ಕರ್ಕೊಂಬರ್ತೀನಿ.
ನಾನ್ ಮತ್ತೆ ಅವಳನ್ನ ಭೇಟಿ ಆಗೋದಕ್ಕೆ ತುಂಬಾ ಇಷ್ಟಪಡ್ತೀನಿ.
ಆ ಕ್ಯಾರೆಕ್ಟರ್ ನಮ್ದು ಒಂದು ಪೆಂಡಿಂಗ್ ಇದೆ, ಅದೊಂದು ಮಾಡ್ಬೇಕು.
ಖಂಡಿತವಾಗ್ಲು, ಖಂಡಿತವಾಗ್ಲು, ಖಂಡಿತ.
ಅದನ್ನ ನಿಮ್ದು ಅವಳದು ಹಾಡೋದನ್ನ ನಾನು ನೋಡ್ಬೇಕು ಅದನ್ನ ಒಂದ್ಸತಿ ಅದನ್ನ ಇದು ಮಾಡೋಣ.
ಓ ಎಸ್, ಓ ಎಸ್, ಖಂಡಿತವಾಗ್ಲು.
ಸೊ thank you ಮಾ.
ನನಗೆ ತುಂಬಾ ನಿಮ್ಮನ್ನ ಮೀಟ್ ಮಾಡಿದಂತೂ ನಂಗೆ ತುಂಬಾ ಖುಷಿ ಆಯ್ತು.
ಅಯ್ಯೋ, it's my honour ಮಾ.
ಅಯ್ಯೋ, ಸೇಮ್ here, ನಾನು ಅದೇ ಹೇಳ್ತೀನಿ, ಅದೇ ಹೇಳ್ತೀನಿ.
ಇಷ್ಟು ದೊಡ್ಡ ಒಂದು ಇದು my honour. Thank you ಮಾ. ಅಂಡ್ ನಾನು ಇವಾಗ ಈ ಸರಣಿ ನಿಮ್ದು ಮುಕ್ತಾಯ ಮಾಡಿ ನಿಮ್ಮ ತಂಗಿ.
ಅಂಡ್ ನೀವು ಲೇಖಕಿಯರ್ದು ಇದು ಆರಿಸ್ಕೊಂಡಿರೋದು ನನಗೆ ತುಂಬಾ ಸಂತೋಷ ಆಯ್ತು. ಖಂಡಿತ ಕನ್ನಡ ಲೇಖಕಿಯರ್ನ ನಿಮ್ಗೆ ಎಷ್ಟಾಗುತ್ತೋ ನಾನು ಹೆಲ್ಪ್.
ಖಂಡಿತ
ನೀವು CN ಮುಕ್ತ ಅವ್ರನ್ನ ಮೀಟ್ ಆಗಿ ಅವ್ರನ್ನ ನಾನು ಖಂಡಿತವಾಗ್ಲೂ ನಾನು ಹೆಲ್ಪ್ ಮಾಡ್ತೀನಿ ನಿಮ್ಗೆ.
ಇಲ್ಲಮ್ಮ, ಇಲ್ಲ, ಪ್ಲೀಸ್ ಪ್ಲೀಸ್ ಮಾ, ನನಗೆ ಅದನ್ನೆಲ್ಲ ದಾಖಲಿಸ್ಬೇಕು ಆಸೆ.
ಓ ಎಸ್, ಓ ಎಸ್,
ಅಂದ್ರೆ ನನಗೆ ತಿಳ್ಕೊಳಕ್ ಇಷ್ಟ ಆದದ್ದು ಅದು ಅವ್ರ ಬಗ್ಗೆ ಎಲ್ಲಾನು.
ಖಂಡಿತವಾಗ್ಲು. ಅವರು ನಮ್ಗೆ distant relative actually, CN Mukta ಅವರು ನಮ್ಗೆ ಸಂಬಂಧಿಕರವರು.
ಓ please, ಓ ಪ್ಲೀಸ್ ಮಾ, ಪ್ಲೀಸ್.
ಅವ್ರನ್ನ ನಾನು ಮೀಟ್ ಆಗಿದ್ದೀನಿ, ನಂಗೆ ಪರಿಚಯ ಇದ್ದಾರೆ, ನಾನು ಅವರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ.
ಶ್ಯೂರ್ ಮಾ, ಶ್ಯೂರ್ ಮಾ, thank you. And ಆದಷ್ಟು ಬೇಗ ಸಿಗೋಣ. ಈ ಪ್ರೋಗ್ರಾಮ್ ಮುಗಿದ ತಕ್ಷಣ ನಾವು ಇದು ಮಾಡೋದಕ್ಕಿಂತ ಅಲ್ಲದೆ let us continue the relationship.
ಯಾ ಯಾ, ಖಂಡಿತವಾಗ್ಲು, ಖಂಡಿತ.
ನಾವು ಕ್ಯಾರೋಕೆ ಇದು ಏನಿದೆ ಅದನ್ನ ಇದು ಮಾಡೋಣ. ಇದು ನಿಮ್ದು ಮುಗಿದ.
ಅಲ್ಲ, I really want to be in touch with you. ನನಗೆ ತುಂಬಾ ಖುಷಿ, ನಿಮ್ಮ ಒಂದು ಕುಟುಂಬ ನೋಡಕ್ ನಂಗೆ ತುಂಬಾ ಖುಷಿ ಆಗುತ್ತೆ.
Yes yes, thank you, it's my pleasure. And ಇದು ಮುಗಿದ್ಮೇಲೆ ನಾನು ಆಶ್ರಯ ಮೇಡಮ್ ಅವರ ಸಂದರ್ಶನ ಕಂಟಿನ್ಯೂ ಮಾಡ್ತೀನಿ.
S, ಖಂಡಿತ.
ಇನ್ನಷ್ಟು ಅವರ ಜೀವನದ ಬಗ್ಗೆ, ಅವರ ದೃಷ್ಟಿಕೋನದಲ್ಲಿ ತಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊತೀನಿ. ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ಆರತಿ ವೆಂಕಟೇಶ್ ಅವರ ಮೂಲಕ ನಮ್ಮ ಉಷಾ ನವರತ್ನರಾಮ್ ಮೇಡಮ್ ಅವರ ಬದುಕಿನ ಕತೆ, ಜೀವನದ ಕತೆ, ಆರತಿ ಮೇಡಮ್ ಅವರ ಜೀವನದ ಕತೆ, ಎಲ್ಲರಿಗೂ ಒಂದು ಇನ್ಸ್ಪೈರ್ ಆಗುವಂತ ಕತೆ. ಒಳ್ಳೆ ಮುತ್ತು ಉದುರದಂತೆ ಪಟ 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 ಅಂತ ಅಷ್ಟು ಪ್ರೀತಿಯಿಂದ ಮಾತಾಡಿದ್ರು, ಅಷ್ಟು ಪ್ರೀತಿ ಕೊಟ್ಟರು ಮೇಡಮ್ಗೆ, ವೆಂಕಟೇಶ್ ಸರ್ಗೆ, ಅವ್ರ ಇಡೀ ಕುಟುಂಬಕ್ಕೆ ನಾನು thanks ಹೇಳ್ತೀನಿ. ಸೊ ಇಷ್ಟೊತ್ತು ಕಾರ್ಯಕ್ರಮ ನೋಡಿದ್ದ ನಿಮಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮೇನ್ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಮತ್ತೊಮ್ಮೆ ಅನ್ನಿಸ್ಬೇಕು, HG Radhadevi ಅವ್ರ ಮಗಳು ಲಕ್ಷ್ಮಿ ಮೇಡಮ್ ಅವ್ರಿಗೂ thanks ಹೇಳ್ತೀನಿ.
ಅಂಡ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಮೇಡಮ್ ಅವ್ರ ತಂಗಿ ಆಶ್ರಯಿ ಅವ್ರ ಸರಣಿ ಕಂಟಿನ್ಯೂ ಆಗುತ್ತೆ. ನೋಡಿ, ಹರಸಿ, ಹಾರೈಸಿ, ಆಶೀರ್ವದಿಸಿ. ನಿಮ್ಗೆಲ್ಲ ಗೊತ್ತು, ಈ ಸರಣಿ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಅವರ ಕುಟುಂಬನ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಈ ಸರಣಿನ, ಆರ್ತಿ ಮೇಡಮ್ ಅವ್ರ ಸರಣಿನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಉಷಾ ನವರತ್ನರಾಮ ಮೇಡಮ್ ಅವರ ಸರಣಿ ಆಶ್ರಯಿ ಮೇಡಮ್ ಅವರೊಂದಿಗೆ ಮತ್ತೆ ಮುಂದುವರಿಯುತ್ತೆ. ನಮಸ್ಕಾರ, thank you.